ಏನು ಡಿಮ್ಯಾಂಡ್ ನೋಡ್ರಿ ಈ ಗಿಡಕ್ಕೆ. ಹಾಂ, ಒಂದು ವೀಡಿಯೋ ಮಾಡಾಕ್ದೆ. ಆಮೇಲೆ ನಮ್ಮ ಮನೇಲಿ ಎಲ್ಲ ಕಡೆ ನಮ್ಮಮ್ಮ ಹೇಳ್ಬಿಟ್ಟು ಇವತ್ತು ನಮ್ಮ ತೋಟದಲ್ಲೇ ಇಲ್ಲ ಇದು ಎಳೆ ಅಂಬಿಲ್ಲ. ತುಂಬ ಜನ ತಿಂತಾ ಇದ್ದಾರೆ. ಮೂಳೆಗಳಿಗೆ, ಮೂಳೆ ನೋವುಗಳಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಇದರಲ್ಲಿ ಔಷಧಿ ಕೂಡ ಮಾಡ್ಕೊತಾರೆ. ಇದು ಇದನ್ನು ಉಪ್ಪಿನಕಾಯಿ ಕೂಡ ಹಾಕ್ತಾರೆ. ಹಾಗೂ ಇದರ ಔಷಧಿ ಗುಣಗಳಂತೂ ತುಂಬಾ ಇದೆ. ಜೀರ್ಣಶಕ್ತಿಯನ್ನು ಹೆಚ್ಚಿಸೋದಾಗ್ಬೋದು, ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂಥದ್ದಾಗ್ಬೋದು, ಹಾಗೂ ತುಂಬಾ health benefits ಇರುವಂಥದ್ದು ಇದು. ಸೊ ಇದನ್ನು ಚಟ್ನಿ ಕೂಡ ಮಾಡಿ ತಿಂತಾರೆ, ಹಾಗೂ ಉಪ್ಪಿನಕಾಯಿ ಕೂಡ ಹಾಕ್ತಾರೆ. ಆ್ಯಂಡ್ ಹಪ್ಪಳದಲ್ಲೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಇದರ ಆರೋಗ್ಯ ಗುಣ ತುಂಬಾ ಇದೆ. ಸೊ ಇದನ್ನು ಸಂದುಬಳ್ಳಿ, ಮಂಗರವಳ್ಳಿ ಅಂತೆಲ್ಲ ಕರೀತಾರೆ. ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ಇದನ್ನು ಯಾವ ರೀತಿ ಚಟ್ನಿ ಮಾಡಬೇಕು ಅಂತ ಕೂಡ ಅದರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಚಟ್ನಿ ಮಾಡಬೇಕಾಗತ್ತೆ. ಆ್ಯಂಡ್ ಯೂಟ್ಯೂಬ್ನಲ್ಲಿ ಮಂಗರವಳ್ಳಿ ಅಂತ ಹುಡುಕಿದ್ರೆ ನಿಮಗೆ ತುಂಬ ರೆಸಿಪಿಗಳು ಹಾಗೂ ಇದರ ಪ್ರಯೋಜನಗಳು ಯಾವ ರೀತಿ ಬಳಕೆ ಮಾಡಬೇಕು ಗೊತ್ತಾಗುತ್ತೆ.